ರಿಟ್ ಎಂದರೆ ನ್ಯಾಯಾಲಯವು ನೀಡುವ ಒಂದು ವಿಶೇಷ ಆದೇಶ. ಇದು ಮುಖ್ಯವಾಗಿ ಭಾರತದ ಉಚ್ಚ ನ್ಯಾಯಾಲಯ ಅಥವಾ ಸುಪ್ರೀಂ ಕೋರ್ಟ್ ತಮ್ಮ ನ್ಯಾಯಾಧಿಕಾರದ ಅಡಿಯಲ್ಲಿ ಹೊರಡಿಸುವ ಕಾನೂನು ಆದೇಶ. ರಿಟ್ಗಳು ಮುಖ್ಯವಾಗಿ ವ್ಯಕ್ತಿಯ ಮೂಲಭೂತ ಹಕ್ಕುಗಳ ರಕ್ಷಣೆಗೆ ಹಾಗೂ ಸಾರ್ವಜನಿಕ ನ್ಯಾಯ ಸ್ಥಾಪನೆಗೆ ಬಳಸಲಾಗುತ್ತದೆ. ಭಾರತದಲ್ಲಿ ಭಾರತ ಸಂವಿಧಾನದ ಮೂವತ್ತೆರಡನೇ ವಿಧಿ ಸುಪ್ರೀಂ ಕೋರ್ಟ್ಗೆ ಮತ್ತು ಇನ್ನೂರ ಇಪ್ಪತ್ತಾರನೇ ವಿಧಿ ಉಚ್ಚ ನ್ಯಾಯಾಲಯಗಳಿಗೆ ರಿಟ್ ನೀಡುವ ಅಧಿಕಾರ ನೀಡಲಾಗಿದೆ.
ಭಾರತ ಸಂವಿಧಾನದಲ್ಲಿ ಐದು ರೀತಿಯ ರಿಟ್ಗಳನ್ನು ರಚಿಸಿದೆ. ಅವುಗಳು ಈ ಕೆಳಗಿನಂತಿವೆ: ಒಂದು ಹೇಬಿಯಸ್ ಕಾರ್ಪಸ್, ಎರಡು ಮಾಂಡಮೆಸ್, ಮೂರು ಪ್ರೊಹಿಬಿಷನ್, ನಾಲ್ಕು ಸರ್ಟಿಯೋರಾರಿ, ಐದು quo warranto. Habeas corpus habeas corpus ಇದರ ಅರ್ಥ ದೇಹವನ್ನು ಹಾಜರುಪಡಿಸು. ಯಾರನ್ನಾದರೂ ಕಾನೂನು ಬಾಹಿರವಾಗಿ ಬಂಧಿಸಿದ್ದರೆ, ಅವರನ್ನು ಬಿಡುಗಡೆ ಮಾಡಲು ಈ ರಿಟ್ ಹೊರಡಿಸಲಾಗುತ್ತದೆ. ಮಂಡಮಸ್ ಮ್ಯಾಂಡೇಮಸ್ ಇದರ ಅರ್ಥ ಆಜ್ಞೆ ನೀಡಿ. ಸಾರ್ವಜನಿಕ ಅಧಿಕಾರಿಗಳು ತಮ್ಮ ಕರ್ತವ್ಯ ನಿರ್ವಹಿಸಲು ವಿಫಲರಾದರೆ, ನ್ಯಾಯಾಲಯವು ಅವರಿಗೆ ತಮ್ಮ ಕರ್ತವ್ಯ ಮಾಡಲು ಆದೇಶ ನೀಡುತ್ತದೆ. ಪ್ರೊಹಿಬಿಷನ್ ಪ್ರೊಹಿಬಿಷನ್ ಇದರ ಅರ್ಥ ತಡೆಯುವುದು. ಕೆಳಗಿನ ನ್ಯಾಯಾಲಯ ಅಥವಾ ನ್ಯಾಯಮಂಡಳಿ ತಮ್ಮ ಅಧಿಕಾರ ಮೀರಿದರೆ, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಅವರು ಮುಂದುವರೆಯದಂತೆ ತಡೆಯುತ್ತದೆ. ಸರ್ಟಿಯೋರಾರಿ ಸರ್ಷರಾರೈ ಇದರ ಅರ್ಥ ಮಾಹಿತಿ ಪಡೆಯುವುದು. ಉನ್ನತ ನ್ಯಾಯಾಲಯ ಕೆಳಗಿನ ನ್ಯಾಯಾಲಯದ ತೀರ್ಪುಗಳನ್ನು ಪರಿಶೀಲಿಸಿ, ತಪ್ಪಿದ್ದರೆ ಅವನ್ನು ರದ್ದು ಮಾಡಬಹುದು. ಕ್ವೋ ವಾರಂಟ್ ಕ್ವೋ ವಾರಂಟ್ ಇದರ ಅರ್ಥ ಯಾವ ಅಧಿಕಾರದ ಆಧಾರದ ಮೇಲೆ ಯಾರಾದರೂ ಕಾನೂನುಬಾಹಿರವಾಗಿ ಅಥವಾ ಅಹಿತ್ಯವಾಗಿ ಸಾರ್ವಜನಿಕ ಹುದ್ದೆ ಹಿಡಿದಿದ್ದರೆ, ಅವರನ್ನು ಆ ಹುದ್ದೆಯಿಂದ ತೆರವುಗೊಳಿಸಲು ಈ ರಿಟ್ ಬಳಸಲಾಗುತ್ತದೆ.